ಅವ್ರ
ಎದ್ರು ಮುಖ ತೊಳ್ಕೊಂಡ್ರು, ಮುಖ ಕ್ರೀಮ್ ಹಚ್ಕೊಂಡ್ರು, ಲಿಪ್ಸ್ಟಿಕ್ ಹಚ್ಕೊಂಡ್ರು, ರೆಡಿ ಆದ್ರು, ಮಕ್ಕೊಂಡ್ರು.
ಮಕ್ಕೊಂಡ್ಬಿಟ್ರು ಅವ್ರು ಅಲ್ಲಿ.
ಅಲ್ಲೇ ಮಕ್ಕೊಂಡ್ರು.
ಅಲ್ಲೇ ಮಕ್ಕೊಂಡ್ರ ಅವ್ರು ಇದ್ದ.
ಇಲ್ಲಿ ಎಲ್ಲ ಟ್ರಾಫಿಕ್ ಆಗ್ಬಿಟ್ಟಿಲ್ಲ ಫುಲ್.
ಇವೇನ್ ಬಸ್ ಎಂಟ್ರಿ ಕೊಟ್ಟಿಲ್ಲ, ಎಲ್ಲ ತಿಂದ್ ತಿಂದ್ ಹೆಂಗ್ ಹೋಗ್ಯಾತ ನೋಡಿ.
ಸೊ ಇಲ್ಲಿ ಅಯೋಧ್ಯೆಗೆ ಹೊಂಟಿದ್ವಿ ಈಗ. ಅಯೋಧ್ಯೆಗೆ ಹೋಗ್ಬೇಕಂದ್ರೆ ಇನ್ನೂ ಒಂದು ನಲ್ವತ್ತೈವತ್ತು ಕಿಲೋಮೀಟ್ರ್ ಐತಿ ನೋಡ್ರಿ. ಎಲ್ಲ ಟ್ರಾಫಿಕ್. ನಾನು ಗಾಡಿ ಹಚ್ಚಿ ಇಳ್ದೇನು ಸುಮ್ಮ. ಇಲ್ಲಿ ನಿಂತ ಒಂದು ಎರಡು ತಾಸು ಆತ್ ನಾವು. ನೀವು ನೋಡ್ಬೋದು ಯಾವ ಪರಿ ಟ್ರಾಫಿಕ್ ಐತಿ. ಮುಂದೆ ಟ್ರಾಫಿಕ್ ಆಗಿದ್ದಕ್ಕೆ ಇಲ್ಲಿ ಬ್ಯಾರಿಗೇಟ್ ಹಾಕಿ ಪೊಲೀಸರು ಬಂದ್ ಮಾಡ್ಯಾರ. ಯಾರು ಬರ್ತಾರ, ಯಾರು ಹೋಗೋರು ಐತಿ, ಹೋಗ್ರಪ್ಪ ನಮ್ಗೆ ಕಾಡ್ಬೇಡ್ರಣ ಅಂತಾರ ಅವರು. ಇದೀಗ ಇನ್ನೊಂದು ಸ್ಟಾಪ್ ನೋಡ್ರಪ್ಪ, ಎಷ್ಟು ಟ್ರಾಫಿಕ್, ಲೈನ್ ಹಿಡಿದು ಎಷ್ಟು ಕಾರ್ ನಿಂತಾವು. ಅದ್ರೊಳಗೆ ನಮ್ದೊಂದು ಇಲ್ಲೇ ಬಸ್ ಅಂತ ಹೇಳಕ್ ಹೋಗ್ಬೇಡಿ, ಬಸ್ ಒಂದು ಇಪ್ಪತ್ತು ಮೂವತ್ತು ಅದಾವ. ನಾ ನಿಂತ ಕಡೆಲಿಂತ್ರ. ಸೊ ಅಯೋಧ್ಯ ರೀಚ್ ಆದ್ವಿ ಈಗ. ಸೊ ಅಯೋಧ್ಯೆ ರೀಚ್ ಆದ್ವಿ ಈಗ ಜಸ್ಟ್ ಆಗಿ ಒಂದು ರೂಮ್ ಕೇಳಿದ್ವಿ. ರೂಮ್ ರೆಂಟ್ ಇಲ್ಲಿ ಫುಲ್ ಹೈಪ್ನಾಗ ಅದಾವ. ಸಿಂಗಲ್ ರೂಮಿಗೆ ಇಲ್ಲಿ ಮೂರುವರೆ ಸಾವಿರ ರೂಪಾಯಿ ಆತರ. ಮತ್ತು ನೀವೇನ್ರ ಎಕ್ಸ್ಟ್ರಾ ಬೆಡ್ ಅದು ತೊಗೊಂಡ್ರೆ ಅದಕ್ಕೆ ಎಕ್ಸ್ಟ್ರಾ ಅಂತ. ಆಫ್ ಸೀಸನ್ನಾಗ ಎಷ್ಟು ಇರ್ತಾವೆ ಇಲ್ಲಿ ಯಾರಿಗೆ ಗೊತ್ತು. ಆದ್ರೆ ಈಗ ಮಾತ್ರ ದೊಡ್ಡ ಹೈಪ್ ಎಬ್ಬಿಸ್ಬಿಟ್ರ. ಸೊ ರೂಮಿಗೆ ಹೊಂಟೇವಿ ಈಗ. ಯೂ ಟರ್ನ್ ಮಾಡ್ಕೊಂಬರಕ್ಕೆ ಹೋಗೈತೆ ಗಾಡಿ, ಅದಕ್ಕೆ ನಾನು ವೇಟ್ ಮಾಡ ಅಂತೀನಿ. ಸೊ ಬಂತು ಗಾಡಿ ಈಗ, ಇವನ ಕರ್ಕೊಂಡು ಹೋಗ್ಬೇಕು. ಓ ಗುಡ್ ಮಾರ್ನಿಂಗ್ ಹೇಳಿ ಮುಂದೆ.
ಅಯೋಧ್ಯೆಗೆ ಬಂದಿದೀವಿ. ಸೊ ಈಗ
ಅಕ್ಕಿಗೆ ನೆಗಡಿ ಆಗೈತೆ ಜೋರ, ಕೆಮ್ಮು ಆಗೈತಿ. ಇಲ್ಲಿ ಥಂಡಿಗೆ ತಡ್ಕೊಳಕ್ ಆಗ್ಲಾರ್ದೆ. ಸೊ ಅಯೋಧ್ಯೆ ಗುಡಿ ಹತ್ರ ಬಂದೇವಿ ಈಗ ನಾವು. ಆಟೋ ಹತ್ಕೊಂಡು ರೂಮ್ಲಿಂತ್ರ ಬಂದೇವಿ. ಈಗ ಇಲ್ಲಿ ಒಳಗೆ ಹಾಸಿ ಹೋಗಂತಂತ ಹೇಳ್ಯಾರ. ಒಂದು ಐದ್ನೂರು ಮೀಟ್ರ್ ಐತಿ, ನಡ್ಕೊಂತ ಹೋಗ್ರಿ ಅಂತ. ಅಲ್ಲಿ ಹೋಗಂಗಿಲ್ಲ ಯಾವ ಗಾಡಿ. ಅವ ಆಟೋದವ ಏನೇನ ಮಾಡಿ ಶಾರ್ಟ್ಕಟ್ನಾಗ ತೊಗೊಂಡು ಕರ್ಕೊಂಬಂದು ಬಿಟ್ಟಾನ ಇಲ್ಲಿ ಮಟ್ಟ. ಹೋಗ್ಬೇಕು, ಆಟೋ ಸಿಗ್ತದೆ ಚಲೋ, ಇಲ್ಲ ಅಂದ್ರೆ ಮೂರು ಕಿಲೋಮೀಟ್ರ್ ನಡಿಬೇಕು. ಸೊ ಬರ್ರಿ ಗುಡಿ ಕಡೆ ಹೋಗೋಣ, ಏನೇನೈತೆ ಅಂತ ನೋಡೋಣ. ಇಲ್ಲಿ ಸ್ಟ್ರೀಟ್ ಲೈಟ್ ಮ್ಯಾಗ ನೋಡ್ಬೋದು ನೀವು, ರಾಮನ ಕೈ ಬಾಣ ಬಿಡುವುದು ಆ ಟೈಪ್ ತೋರ್ಸಾರ.
ಇದ ಮೇನ್ ಎಂಟ್ರೆನ್ಸ್. ಎಲ್ಲ ತಂಡಿಗೆ ಮಾತು ಬರೋಲ್ಲ. ಸೊ ಈಗ ಟೈಮ್ ಕರೆಕ್ಟ್ ಏಳುವರೆ ಆಗೈತಿ. ಏಳುವರೆ ಕ್ಯೂನ್ಯಾಗ ಬಂದೇವು, ಕರೆಕ್ಟ್ ಕ್ಯೂನ್ಯಾಗ. ಇದು ಎಷ್ಟೊತ್ತು ತೊಗೊಂತೈತೆ ಅಂತ ನೋಡೋಣ ಬರ್ರಿ. ಅಲ್ಲಿ ಮೊಬೈಲ್ ಇಲ್ಲಿ ಅಲಾವ್ ಇಲ್ಲ. ಸೊ ಮೊಬೈಲ್ ಇಲ್ಲೇ ಇಟ್ಟು ಹೋಗ್ಬೇಕಾಕೈತಿ. ಮುಂದೆ ಎಲ್ಲಿ ಇಡ್ಬೇಕು ನನಗೂ ಗೊತ್ತಿಲ್ಲ, ಹೋಗಿ ನೋಡೋಣ ಅಂತ. ಎಲ್ಲರೂ ಒಂದು ಕಡೆ ಮಾಡೇ ಮಾಡಿರ್ತಾರೆ ಇಡ್ಬೇಕಂದ್ರೆ. ಕ್ಯೂ ನೋಡ್ರಿ ಇಲ್ಲಿ ಎಷ್ಟೈತಿ, ಐದೈದು ಲೈನ್ ಅದಾವ, ಆರು ಆರು ಲೈನ್ ಅದಾವ. ಸ್ವಲ್ಪ ಇವ್ರದ್ದು ಏನೋ ಅರೇಂಜ್ಮೆಂಟ್ಸ್ ಲೈಕ್ ಆತ್ಪ ನನಗೆ ಉಳ್ಕಾದವ್ರಕ್ಕಿಂತ ಚಲೋ ಐತಿ. ಸೊ ಫೈನಲಿ ರಾಮ ಮಂದಿರ ಒಳಗೆ ಎಂಟ್ರಿ ಆಗ್ಯಾವೆ, ನೋಡ್ಬೋದು ನೀವು. ಈಗ ಯಾವ ಕಡೆ ಹೋಗಿ ಕ್ಯೂ ಹಚ್ಬೇಕು ಗೊತ್ತಿಲ್ಲ ಇನ್ನ.
ರಾಮ ಮಂದಿರ್ ಒಳಗಡೆ ಬಂದ್ವಿ. ಆ, ಇನ್ನೂ ಕ್ಯೂ ಇದೆ ಅಷ್ಟೊಂದು.
ಸಿಯಾ ರಾಮ್ ಸಿಯಾ ರಾಮ್ ಜಯ ಜಯ ರಾಮ್.
ಸೊ ದರ್ಶನ ಆಯ್ತು ಇವಾಗ ನಮ್ದು ಕರೆಕ್ಟ್ ಆಗಿ ಎಕ್ಸಾಕ್ಟ್ ಒನ್ ಅವರ್ ಕರೆಕ್ಟ್ ಆಗಿ ಆಯ್ತು. ಸೆವೆನ್ ಫಾರ್ಟಿ ಫೈವ್ ಹೋಗಿದ್ವಿ, ಏಟ್ ಫಾರ್ಟಿ ಫೈವ್ ಆಚೆ ಬಂದ್ವಿ. ದೇವ್ರ ಕೂಡ ಎಷ್ಟ್- ಅಷ್ಟೇ ಚೆನ್ನಾಗ್ ಕಾಣಿಸ್ತು. ರಶ್ ಇದ್ರೂನು ಚೆನ್ನಾಗ್ ದರ್ಶನ ಆಯ್ತು.
ಅಷ್ಟೇನ್ ರಶ್ ಇಲ್ಲ ಇವತ್ತ.
ಹಾ, ನಾರ್ಮಲ್ ಆಗಿ ಇದಾರೆ ಜನ. ಅಷ್ಟೊಂದೇನು ಅಷ್ಟು ಗಲಾಟೆ ಇದೆ ಇಷ್ಟು ಗಲಾಟೆ ಇದೆ ಅಂತ ಏನೇನೋ ಅಂದ್ರು. ಬಟ್ ಇಲ್ಲಿ ಬಂದ್ಮೇಲೆ ನಮ್ಗೆ ನಂಗೆ ಅನ್ಸಿಲ್ಲ, ಚೆನ್ನಾಗಾಯ್ತು ದರ್ಶನ. ಈ ಮೂರ್ತಿಗಳೆಲ್ಲ ಇದ್ವು, ಪರ್ಚೇಸ್ ಮಾಡೋಣ ಅಂತ ಬಂದ್ವಿ. ಸೊ ನೋಡ್ತಿದ್ದಾರೆ ಸಚಿನ್ ಅಣ್ಣವರು ಪರ್ಚೇಸ್ ಮಾಡ್ತಿದ್ದಾರೆ. ಸೊ ನಾ ಫ್ರಿಜ್ ಮ್ಯಾಗ್ನೆಟ್ ತಗೊಂಡೆ,
ಎಷ್ಟದ?
ಟ್ವೆಂಟಿ ರುಪೀಸ್ ಒಂದಂತೆ. ಸೊ ಈ ತರನು ಇತ್ತು.
ತಗೊಂಡ್ರಿ ನೀವ?
ಸೊ ಪ್ರಸಾದ ಆಮೇಲೆ ಮೂರ್ತಿಗಳನ್ನೆಲ್ಲ ತಗೊಂಡ್ ಇವಾಗ ಹೊರಡ್ತಿದೀವಿ ಮತ್ತೆ ರಿಟರ್ನ್ ರೂಮ್ಗೆ. ಸೊ ಅಲ್ಲಿಂದ ಊರಿಗೆ ಹೊರಡ್ತೀವಿ. ಇನ್ನೊಂದ್ ಟೂ ಡೇಸ್ ಆಗ್ಬೋದು.
ಏನದ?
ರಸ್ಮಲೈ ಎಲ್ಲೋ ಇರುತ್ತೆ, ಇಲ್ಲಿ ವೈಟ್ ಐತೆ ಇನ್ನು.
ಇದು ಮಲಾಯಿ ರಸ್ಮ, ಮಲಾಯಿ ಇದು.
ಹಾ, ಬರೀ ಮಲಾಯ್. ಓಕೆ ಓಕೆ, ತಿನ್ನು.
ಹ್ಮ್
ಚೆನ್ನಾಯ್ತಾ? ಚೆನ್ನಾಗಿ. ಸೊ ನಾವು ಬ್ರೇಕ್ಫಾಸ್ಟಿಗೆ ಬಂದಿದ್ವಿ ಈಗ. ಆ, ಇದು ಏನು ಚೋಲೆ ಭಟೂರೆ ಆರ್ಡರ್ ಮಾಡಿದ್ವಿ. ಸೊ ಟೇಸ್ಟ್ ಮಾಡ್ತಿದ್ದೀನಿ ಹೆಂಗಿದೆ ಅಂತ. ಚೆನ್ನಾಗಿದೆ. ನೀನು ಸ್ವಲ್ಪ ಟೇಸ್ಟ್ ಮಾಡು, ಹೆಂಗಿದೆ?
ಚಲೋ ಐತೆ.
ಚಲೋ ಐತಿ.
ಹಾಯ್ ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಸೊ ನಿನ್ನೆ ನಾವು ಅಯೋಧ್ಯೆನ ಬಿಟ್ವಿ.
ನಿನ್ನೆ ಬೆಳಗ್ಗೆನ ಬಿಟ್ಟೇವು ನಾವು ಅಯೋಧ್ಯೆ ಬಿಟ್ವಿ. ಎಲ್ಲಾರ್ಗಿ ನೆಗಡಿ ಕೆಮ್ಮು ತಲೆನೋವು ಇದ್ದಿದ್ರ ಸಂಬಂಧ ನಿನ್ನೆ ಏನು ವಿಡಿಯೋ ಮಾಡಲಿಲ್ಲ, ಬರೇ ಮಕ್ಕೊಂಡೇವು ಕಾರ್ನಾಗ. ಸಚಿನ್ ಒಬ್ನ ಹೊಡ್ದಾನ, ರಾತ್ರಿ ಅಷ್ಟೇ ನಾ ಹೊಡೆದೆ, ಅವ್ನ್ ಜೋರು ಆತ್ ನೆಗಡಿ. ಆ್ಯಂಡ್ ಈಗ ನಾವು ಬಂದು ಝಾನ್ಸಿ ಒಳಗದೇವು. ಝಾನ್ಸಿ ಕಿ ರಾಣಿ ಗೊತ್ತೈತ್ಲ, ಝಾನ್ಸಿ ಒಳಗೆ ಹಾಲ್ಟ್ ಮಾಡಿದ್ವಿ. ಇಲ್ಲಿ ನಿಂತ್ರ ಎದ್ದು ಈಗ ಸೀದಾ ಉಜ್ಜಯಿನಿಗೆ. ನಿನ್ನೆ ಪ್ಲ್ಯಾನ್ ಆಗಿತ್ತು ಉಜ್ಜಯಿನಿಗೆ ಹೋಗ್ಬೇಕಂತ, ಬಟ್ ಈಗ ಎದ್ದು ಉಜ್ಜಯಿನಿಗೆ ಹೊಂಟೇವಿ. ಉಜ್ಜಯಿನಿ ಇಲ್ಲಿ ನಿಂತ್ರ ಇನ್ನ ಫೋರ್ ಹಂಡ್ರೆಡ್ ಕಿಲೋಮೀಟರ್ಸ್ ಐತಿ. ಈವ್ನಿಂಗ್ ಮಟ್ಟ ರೀಚ್ ಆಕ್ಕೇವಂತ ನಮ್ದು ಐತಿ. ಸೊ ಬರ್ರಿ ನೋಡೋಣ ಅಂತ ಹೋಗುನಿ. ಬ್ರೇಕ್ಫಾಸ್ಟ್ ಬ್ರೇಕ್ ಮಾಡ ಅಂತೀವಿ, ರೆಡಿ ಮಾಡ ಅಂತಾರೆ ನೋಡ್ರಿ ಅಲ್ಲಿ. ಏನು ಮಾಡ ಅಂತೀರಿ ಪ್ರಿಪ್ರೇಷನ್?
ಈಗ ಮಧ್ಯಾಹ್ನಕ್ಕೆ ಚಪಾತಿ ದಾಲ್ ಮಾಡ್ತಿದೀವಿ. ಸೊ ಈಗ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಲೆಮನ್ ರೈಸ್ ಮಾಡ್ತಿದೀವಿ. ಸೊ ಮಧ್ಯಾಹ್ನಕ್ಕೆಲ್ಲ ಇವಾಗ ಮಾಡ್ಕೊಂಡು ಬಾಕ್ಸ್ ತಗೊಂಡು ಹೋಗ್ಬಿಡೋದು.
ಅಂದ್ರೆ ಇಲ್ಲಿ ಊಟ ಸೆಟ್ ಆಗೋಲ್ದಂತನ?
ನಮ್ಮ ಊಟ ನಮ್ಗೆ ಚಂದ, ನಮಗ್ ಸೆಟ್ ಆಗ್ಬೇಕಲ್ಲ ಇಲ್ಲಿ. ಆಮೇಲೆ ಏನ್ ತಿಂದ್ರು ಆಲೂಗಡ್ಡೆ ಆಲೂಗಡ್ಡೆ ಅಂತಾರೆ, ನಮ್ಗೆ ಆಲೂಗಡ್ಡೆ ದೂರ. ಸೊ ಹಂಗಾಗಿ ನಾವೇ ಮಾಡ್ಕೊಳ್ಳೋದು ಬೆಟರ್.
ಆಯ್ತು ಮಾಡುವ. ಏನು ಹುಡ್ಕ ಅಂತೀಯ
ಇಲ್ಲಿ ಯಾಕೆ ಇಟ್ಟಿದ್ದಾರೆ ಅಂತ ನೋಡ್ತಿದ್ದೆ.
ಈಗ? ನೀ ಅಡ್ಗೆ ಮಾಡ್ಕೊಂಡ್ ಬಂದಿಲ್ಲ ಹಂಗ ಟ್ರಕ್ ಡ್ರೈವರ್ಸ್ ಒಂದೊಂದು ತಿಂಗಳು ಬಿಟ್ಟಿರ್ತಾರ ಮನಿ.
ಮತ್ತೆ ಒಂದ್ ತಿಂಗ್ಳು
ಆ ಇದು ಪೂರಾ ಸ್ಟಾಲ್ ಇರೋದ ಟ್ರಕ್ ಇರ್ತೈತಿ. ಇಲ್ಲೆಲ್ಲ ಟೈಪ್ ರೇಷನ್ ಗಿಷನ್ ಎಲ್ಲ ಸಿಕ್ತಿರ್ತೈತಿ.
ಅದೇ ನಾನು ನೋಡ್ದೆ, ಅಕ್ಕಿ ಗೋಧಿ ಹಿಟ್ಟು ಎಲ್ಲ ಕಾಳು ಎಲ್ಲ ಇಟ್ಟಿದ್ದಾರೆ ಇಲ್ಲಿ.
ಆಮ್ಯಾಗ ಇವು ಸಿಲಿಂಡರ್ ಗ್ಯಾಸ್ ಅವ್ರ ಕಡೆ ಖಾಲಿ ಇದ್ದಿದ್ದು ಕೊಟ್ಟು ಹೊಸ ತೊಗೊಂಡು ಹೋಗ್ತಿರ್ತಾರೆ.
ಎಷ್ಟ್ ಚಂದ ಐತ್ ನೋಡಿದು, ದುಂಡಗೆ ಕೊಡ ಇದ್ದಂಗೆ.
ಹ್ಮ್ ಮೂರು ಕೆ ಜಿದು ಅದು.
ತಗೊಳ್ಳೋಣ ಒಂದು.
ಆಯ್ತು, ಚಾ ಕುಡಿ ಬಾ ಅಲ್ಲಿ ಬಂತು.
ಉಜ್ಜಯಿನಿಗೆ ಬಂದ್ವಿ. ಉಜ್ಜಯಿನಿಗೆ ಬಂದು ಇಲ್ಲೇ ಸ್ಟೇ ಆಗಿದ್ವಿ. ಸೊ ಮಾರ್ನಿಂಗ್ ಎದ್ಬಿಟ್ಟು, ನೆನ್ನೆ ನೈಟ್ ವಿಡಿಯೋ ಮಾಡಕ್ ಆಗ್ಲಿಲ್ಲ, ಲೇಟಾಗಿ ಹೋಗಿತ್ತು ಒಂಚೂರು, ಮೊಬೈಲ್ ಎಲ್ಲ ಸ್ವಿಚ್ ಆಫ್ ಆಗ್ಬಿಟ್ಟಿತ್ತು. ಸೊ ಈಗ ಮಾರ್ನಿಂಗ್ ಎದ್ಬಿಟ್ಟು ಸ್ನಾನ ಮಾಡ್ಕೊಂಡು ಉಜ್ಜಯಿನಿ ಟೆಂಪಲ್ಗೆ ಬಂದಿದೀವಿ, ಮಹಾಕಾಲ್ ಟೆಂಪಲ್ಗೆ. ಸೊ ಬನ್ನಿ ದರ್ಶನ ಮಾಡ್ಕೊಂಡು ಬರೋಣ. ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ರಶ್ ಇಲ್ಲ ಅನ್ಕೊಂಡಿದ್ದೆ, ಕುಂಭಕ್ಕೆ ಹೋಗಿರೋರು ಆಲ್ಮೋಸ್ಟ್ ಎಲ್ಲ ಇಲ್ಲಿಗೆ ಬಂದಿದ್ದಾರೆ. ಚೆನ್ನಾಗ್ ದರ್ಶನ ಆಯ್ತು.
ಏನ್ ಬಿಟ್ಟು ಈಗ ನಾವು ಶಿವಪುರ ಅಂತಂತ ಊರು ಐತಿ ಇಲ್ಲಿ ಒಂದು. ಅಂದ್ರ ಮಹಾರಾಷ್ಟ್ರ ಎಂಟ್ರಿ ಆಗಿ ಆಲ್ಮೋಸ್ಟ್ ಎಂ ಪಿ ಬಿಟ್ಟು ಎಂ ಪಿನಾಗ ಒಂದು ಪೊಲೀಸರು ಗಚ್ಗ ಹಾಕಿದ್ರೆ ಏನ್ ಬರೇ ರೊಕ್ಕ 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 ಅಂತಾರ. ಆಮ್ಯಾಗ ಅಲ್ಲಿ ಮುಗಿಸ್ಕೊಂಡು ಈಗ ಇಲ್ಲಿ ಬಂದೇವಿ. ಈಗ ಇಲ್ಲಿ ಒಂದ್ ಸ್ವಲ್ಪ ಚಾ ಗೀ ಕುಡಿದ್ವಿ, ಹೊರಗೆ ಬಂದೇವಿ. ಈಗ ಇಲ್ಲಿ ಇಲ್ಲಿಂತ್ರ ಇನ್ನೊಂದು ಹಾಲ್ಟ್ ಆಕೈತಿ ಮನಿಗೆ ಹೋಗ್ಬೇಕಂದ್ರ. ಅದ್ ನಾಸಿಕ್ ಒಳಗೆ ಆಕೈತಿ ಎಲ್ಲ ಆಕೈತಿ ನೋಡ್ಬೇಕು.
ಅಂದ್ರೆ ಶಿರಡಿ ಮೇಲೆ ಹೋಗ್ತೀವ ನಾವು?
ಶಿರಡಿ ಇನ್ನೂ ಎರಡು ನೂರು ಕಿಲೋಮೀಟ್ರ್ ಐತಿ, ಬಟ್ ಶಿರಡಿ ಮ್ಯಾಗ ಹೋಗಂಗಿಲ್ಲ ನಾವು. ಶಿರಡಿ ನೋಡ್ಕೊಂಡು ಹೋಗೇವಿ,
ಅಯ್ಯೋ, ಇವತ್ತು ರಶ್ಮಿಕಾ ಮಂದಣ್ಣ ಬಂದಿದ್ರು.
ಆಕಿನ್ ನೋಡಕ್ ಹೋಗಂಗಿಲ್ಲ ನಾವು. ಶಿರಡಿಗೆ ಸಾಯಿಬಾಬಾನ್ ನೋಡಕ್ ಹೋಗ್ತೀವಿ. ಸೊ ಮತ್ತೆ ಹೋಗುನಂತ ಮುಂದೆ ಏನೇನ್ ಆಕೈತಿ ನೋಡ್ಕೊಂತ ಹೋಗೋಣಂತ ಬರ್ರಿ. ನಿನ್ನೆ ಒಂದ್ ಕಡೆ ಹಾಲ್ಟ್ ಮಾಡಿದ್ವಿ. ಹಾಲ್ಟ್ ಮಾಡಿ ಮುಗಿಸ್ಕೊಂಡು ಈಗ around two fifty kilometres travel ಮಾಡಿದ್ವಿ. ಟ್ರಾವೆಲ್ ಮಾಡಿ ತುಳಜಾಪುರಕ್ಕೆ ಬಂದೇವು, ತುಳಜಾಭವಾನಿ ಗುಡಿಗೆ. ನೋಡ್ಬೋದು ಈಗ ನೀವು. ಸೊ ಜಸ್ಟ್ ರೀಚ್ ಆಗ್ಯಾವಿ. ಈಗ ಇಲ್ಲೆಲ್ಲ ದರ್ಶನ ತಗೊಂಡು ಒಂದ್ ಸ್ವಲ್ಪ ಊಟ ಮಾಡ್ಕೊಂಡು ಮತ್ತೆ ಹುಬ್ಳಿ ಕಡೆ ಹೊಂಟೇವಿ. ಬರ್ರಿ ಹೋಗೋಣ.
ಒಳಗಡೆ ಹೋಗಕ್ಕೆ ಹೂ ಕಾಯಿ ಎಲ್ಲ ತಗೊಂಡ್ವಿ. ಸೊ ಬನ್ನಿ ದರ್ಶನ ಮಾಡ್ಕೊಂಡ್ ಬರೋಣ. ಅದಿತಿ ಉಧರ್ ದೇಖ್,
ಹಾಯ್ ಬೋಲ್.
ಹಾಯ್ ಬೋಲ್, ಹಾಯ್ ಹಾಯ್ ಬೋಲ್, ಹಾಯ್.
ಪಾಪಕ್ಕೆ ಮಣ್ಣಾಟ ಆಡಕ್ಕಿಗೆ.
ಕ್ಯೂಟ್ ಇದ್ದಾಳ ಅದಿತಿ ಅಂತ ಅವಳ ಹೆಸರು.
ಹ್ಮ್ ಊಟ ಆಯ್ತಾ?
ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರ್ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.